ನೀವು
ಮಾಡಿದ್ದು ಕಾಗೇರಿ ಸಾಹೇಬ್ ಇದ್ದಾಗ ಸ್ವಲ್ಪ ಜವಾಬ್ದಾರಿಯಿಂದ ಮಾತಾಡಿ.
ನಾನು ಜವಾಬ್ದಾರಿಯಿಂದಾನೇ ಹೇಳ್ತಾ ಇದ್ದೆ.
ನಾವು ಸುಮ್ಮನೆ ಕೇಳ್ತಾ ಇದೀವಿ ಅಂತ ಏನ್ ಬಾಯಿಗೆ ಬಂದಾಗ ಮಾತಾಡೋದಲ್ಲ. ಈಗ ಪಾರ್ಲಿಮೆಂಟ್ ನಲ್ಲಿ ಏನ್ ನಡೀತದೆ ಹೇಳಿ ಸರ್?
ಬೆಲ್ಲದ ಪ್ರಿಯಾಂಕ್ ಅವರೇ,
ಮಾನ್ಯ
ಎಲ್ಲ
ಪ್ರಿಯಾಂಕ್ ಅವರೇ, ನೀವು ಪಾರ್ಲಿಮೆಂಟ್ ಅಲ್ಲಿ ಮಾತಾಡ್ಲಿ. ಪ್ರಿಯಾಂಕ್ ಅವರೇ, ಇಲ್ಲಿ ಯಾಕೆ ಮಾತಾಡ್ತೀರಿ ಪಾರ್ಲಿಮೆಂಟ್ ಸಬ್ಜೆಕ್ಟ್ ಅನ್ನು? ಅದು ಪಾರ್ಲಿಮೆಂಟ್ ಅಲ್ಲಿ ಮಾತಾಡಿ.
ಮಾತಾಡಿ, ಬರೇ ಪ್ರಚಾರಕ್ಕಷ್ಟೇ.
ಪ್ರಿಯಾಂಕ್ ಅವ್ರು ಕೂತ್ಕೊಳ್ಳಿ ಈಗ.
ಮಂತ್ರಿಗಳು ಕೇಳ್ತಾ ಇದಾರೆ, ರೆಕಾರ್ಡಿಂಗ್ ಹೋಗ್ತಾ ಇದೆ, ಮಾಧ್ಯಮ ಸ್ನೇಹಿತರಿದ್ದಾರೆ,
ಆಯ್ತು, ನೀವು ಕೂತ್ಕೊಳ್ಳಿ. ಪ್ರಿಯಾಂಕ್ ಅವ್ರೆ ಕೂತ್ಕೊಳ್ಳಿ. ಆಯ್ತು ಆಯ್ತು, ನೀವು ಕೂತ್ಕೊಳ್ಳಿ, ಈಗ ಮಾತಾಡ್ಬೇಡಿ.
ಇಲ್ಲ, ಕಾಂಗ್ರೆಸ್ ಕಾರ್ಯಕರ್ತರಿಗೆ
ಆಯ್ತು, ನಾನು ಮಾತಾಡ್ತಾರೆ, ಉತ್ತರ ಕೊಡ್ತೇನೆ.
ಅದನ್ನ ಹೇಳ್ತೇನೆ, ನಿನ್ನೆ ಮಾತಾಡೋದ್ರ ಬಗ್ಗೆ ಮಾತಾಡಿದೆ. ಮಾನ್ಯ ಅವ್ರಿಗೆ ಕೊಡಿಸ್ರಿ, ನಾ ಮಾತಾಡ್ತಾ ಇದ್ದೇನೆ, ಕುಡಿಸ್ರಿ ಅವ್ರು.
ಸದನದಲ್ಲಿ ಮಾತಾಡ್ಬೇಕಾದ್ರೆ ಸ್ವಲ್ಪ ಜವಾಬ್ದಾರಿಯಿಂದ ಮಾತಾಡ್ಲಿ.
ಯಾರು ಮಾತಾಡ್ಬೇಕು? ಕೂತ್ಕೊಳ್ಳಿ, ಎಲ್ಲರೂ ಕೂತ್ಕೊಳ್ಳಿ ಈಗ. ಈಗ
ಏನ್ ಅಲಿಗೇಷನ್ ಇದೆ ಕೊಡಿ.
ನೀವು ಸ್ವಲ್ಪ ದಯಮಾಡಿ ಕುದೋರು ಕುದೋರು.
ಪ್ರಿಯಾಂಕ್ ಅವ್ರೆ, ಪ್ರಿಯಾಂಕ್, ಈಗ ಒಂದ್ ಸೆಕೆಂಡ್.
ನಾನು ಬಹಳ ಜವಾಬ್ದಾರಿಯಿಂದ ಹೇಳಿದೆ,
ಆಯ್ತು, ಅವ್ರು ಏನ್ ಹೇಳ್ತಾರೆ ಹೇಳ್ಬೇಕಲ್ಲ.
ನಾನು ಬಹಳ ಜವಾಬ್ದಾರಿಯಿಂದ ಈ ಅಪವಾದನೆ ಮಾಡ್ತಾ ಇದ್ದೇನೆ,
ಈಗ ಒಂದ್ ಸೆಕೆಂಡ್, ಮೆಲ್ಲ ನಿಮ್ಮ ಒಂದು ನೋ.
ಬಹಳ ಜವಾಬ್ದಾರಿಯಿಂದ ಈ ಅಪವಾದನೆ ಮಾಡ್ತಾ ಇದ್ದೇನೆ.
ಪ್ರಿಯಾಂಕ್ ಅವ್ರೆ, ಬೆಲ್ಲದವ್ರೆ, ನೀವು
ಇದು ವಾರ್ತಾ ಮತ್ತು ಇಲಾಖೆ ಇದನ್ನು ಕವರ್ ಮಾಡಿದ್ರೆ ಈ ತೊಂದರೆ ಬರ್ತಿದ್ದಿಲ್ಲ. ಆಮೇಲೆ ದೂರದರ್ಶನ ಕೂಡ ಕವರ್ ಮಾಡ್ಲಿಕ್ಕೆ.
ಒಂದ್ ಸೆಕೆಂಡ್, ಬೆಲ್ಲದವ್ರೆ, ನೀವು ಇಲ್ಲಿ ಕೇಳಿ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಆಮೇಲೆ ಎರಡನೇ ವಿನಂತಿಯನ್ನು ಕೂಡ ನಿನ್ನೆ ನಾವು BSc ನಿಮ್ಗೆ ಮಾತಾಡಿದ್ದೀವಿ. ಕೆಲವು ಮಂತ್ರಿಗಳು ಅನಾವಶ್ಯಕವಾಗಿ ಎಲ್ಲಾ ವಿಷಯಕ್ಕೂ ಎದ್ ನಿಲ್ತಾರೆ, ಅವ್ರನ್ನ ಕಂಟ್ರೋಲ್ ಮಾಡ್ರಿ ಅಂತ ಹೇಳಿ ನಿನ್ನೆ BSc ಅಲ್ಲಿ ಚರ್ಚೆ ಆಯ್ತು.
ಆಯ್ತು, ನೀವು ಫಸ್ಟ್ ಕಟ್ಟ
ಅದ್ರ ಬಗ್ಗೆ ಕೂಡ ನೀವು ಗಮನ ಹರಿಸಬೇಕು.
ನಾನು
ಒಂದು ಇದನ್ನ ಕವರ್ ಮಾಡ್ರಿ, ಎರಡನೇದು ಅನಾವಶ್ಯಕವಾಗಿ ಸಬ್ಜೆಕ್ಟ್ ವಿಷಯದಲ್ಲಿ ಕೂಡ ಮಂತ್ರಿಗಳು ಹೇಳ್ತಾರೆ, ಅದ್ರ ಬಗ್ಗೆ ಕೂಡ ತಾವು ಗಮನ ಹರಿಸ್ರಿ.
ಅಂದ್ರೆ ಸರ್ಕಾರದ ಬಗ್ಗೆ ಇಲ್ಲ ಸಲ್ಲದ್ ಹೇಳಿದ್ರೆ ನಾವು ಕುತ್ಕೊಂಡು ಕೇಳ್ಬೇಕು.
ಈಗ
ಏನ್ ಅಧ್ಯಕ್ಷರೇ ಇದು?
ಆಯ್ತು, ಒಂದ್ ಸೆಕೆಂಡ್.
Is this the demand of the opposition?
ಆಯ್ತು, ಅವ್ರು ಏನೋ ಹೇಳ್ತಾರೆ, ನೀವ್ ಯಾಕೆ ಗಡಿಬಿಡಿ ಮಾಡ್ತೀರಿ?
ಅವ್ರೇನಾದ್ರೂ ಹೇಳ್ಬೋದು ಅಧ್ಯಕ್ಷರೇ, ಎಲ್ಲ ಪಾಪ ಅಂತೀರಲ್ಲ.
ಅವ್ರು ಏನಾದ್ರು ಮಾತಾಡ್ತಾರೆ ಮಾರ್ರೆ, ಅವ್ರು ಮಾತಾಡ್ತಾರೆ, ಅದಕ್ಕೆ ಯಾಕೆ ನೀವು ಬರೀ ನಿಷ್ಪಕ್ಷ ಮಾಡ್ತೀರಿ?
ಜವಾಬ್ದಾರಿಯಿಂದ ಅವರು ಮಾತನಾಡುವಾಗ ಯಾರಾದ್ರೂ ಧ್ವನಿ ಕೂಡಿಸ್ಬೇಕು.
ಈಗ ಇಲ್ಲಿ ಹೇಳ್ದು ಕೇಳಿ ಮಂತ್ರಿ ಅವರೇ, ಈಗ ನಾನು ಒಂದು ಮಾತಾಡಿ ಕೇಳಿ.
ಸರ್ಕಾರದವ್ರು ಎದ್ದಿದ್ದು ಮಾತಾಡ್ಬೇಕಾದ್ರೆ ಏನ್ ಅವ್ರು ಹೇಳಿದ್ ಸುಳ್ಳಂತ ನಾವು ಕೇಳ್ಕೊಂಡಿರ್ಬೇಕಾ?
ಆಯ್ತು, ಸಮಾಧಾನ ಇದಪ್ಪ,
ಎಲ್ಲ ನೀವಿಟ್ಟೋಗಿರೋದೇ ಇದು.
ನಾನು ಹೇಳ್ದು ಕೇಳಿ.
ಕಾಗೇರಿ ಸಾಹೇಬ್ರು ಮಾಡಿದಂತ ವ್ಯವಸ್ಥೆ ಇದು, ನಾವೆಲ್ಲ ಆಪೋಸಿಷನ್ ಮಾತಾಡ್ಬೇಕಾದ್ರೆ ಏನು ಅವಕಾಶನೇ ಇರ್ಲಿಲ್ಲ ನಿಮ್ದೆಲ್ಲ.
ಆಯ್ತು, ನಾನು ಆಯ್ತು ಆಯ್ತು, ಮಾತಾಡ್ದು ಕೇಳಿ. ಈಗ ಒಂದ್ ಸೆಕೆಂಡ್,
ಅಧ್ಯಕ್ಷರೇ,
ಒಂದೇ ನಿಮಿಷ. ಅಲ್ಲ ಸನ್ಮಾನ್ಯ ಸಭಾಧ್ಯಕ್ಷರೇ,
ಒಂದ್ ಸೆಕೆಂಡ್. ಈಗ ನೀವು ಯಾಕೆ ಮಾತಾಡ್ತೀರಿ ಇವ್ರೆ?
ಇಲ್ಲ ಸರ್, ಪಕ್ಷದ ಹೆಸರು ಕಾರ್ಯಕರ್ತರು ನಡೆಸ್ತೀರಾ ಅಂತೀರ, ಸುಮ್ ಕೊಡ್ಬೇಕಾ?
ನೋಡಿ ಈಗ ಬಂತು, ನೀವು ಹಿಂದಕ್ಕೆ ನೋಡಿ, ಹಿಂದಕ್ಕೆ ನೋಡ್ರಿ,
ಹೇಳ್ಬೇಕಾ? ಅಲ್ಲಿ ಈಗ ಬೆಳಿಗ್ಗೆ ಎದ್ದಿನೇನ್ ನಾನು? ನೋಡ್ರಿ ಎಷ್ಟ್ ಸಲ ಕಾಣಿಸ್ಕೊತೀನಿ ನೋಡ್ರಿ.
ನೋಡಿ ಹಿಂದಕ್ಕೆ.
ಮತ್ತೆ ಇದು ಒಳ್ಳೆ ಕತೆ.
ಮೊದಲು ನಿಮ್ಮವ್ರು ಕಂಟ್ರೋಲ್ ಮಾಡ್ರಿ.
ಇಲ್ಲ ಹಿಂದಿನ ಸರ್ಕಾರದಲ್ಲೂ ಇದೇ ಲೋಪ ಇತ್ತು.
ಆಯ್ತು, ಅದು ಬೇಡ. ಈಗ ಈಗ ವಿಷಯ ಮಾತಾಡಿ, ಯಾಕೆ ಹಿಂದಿನ ವಿಚಾರ ಮಾತಾಡ್ತೀರಿ?
ನಾನೇ ಮಾತಾಡಿದ್ದೆ, ಅವಾಗ ಏನು ಹೇಳಿಲ್ಲ ಇವರು.
ಈಗ ಆಯ್ತು, ಎಲ್ಲ ಬೇಡ.
ಎಲ್ಲ ಹಗರಣಗಳ ಬಗ್ಗೆ ಮಾತಾಡ್ಬೇಕಂತ ಯಾರು ಫೋಟೋನೇ
ಒಂದ್ ಸೆಕೆಂಡ್, ಒಂದು ಸೆಕೆಂಡ್
ಸಾಕ್ಷಿ.
ಅವರು ಮಾತಾಡಿಲ್ವಾ?
ನಾನು ಮಾತಾಡಿ ಆಯ್ತು, ನನಗೆ ಮಾತಾಡಿ ಅವಕಾಶ ಕೊಡಿ.
ಅಧ್ಯಕ್ಷರು ನೋಡ್ರಿ,
ಮಾಧ್ಯಮ ಎಲ್ಲಾರು ರೆಕಾರ್ಡ್
ಯಾವ್ದಾದ್ರು ಈ ಲೋಪದ ಬಗ್ಗೆ ಮಾತಾಡಿದಾರೆ ಅವರು?
ಈಗ ಒಂದ್ ಸೆಕೆಂಡ್
ಕಳೆದ ವಿಧಾನಸಭೆಯಲ್ಲಿ ಈ ವಿಚಾರದಲ್ಲಿ ಯಾವ ತರ ಮಾತಾಡಿದಾರ?
ಸಮಾಧಾನ,
ಯಾವ ತರ ಮಾತಾಡಿದಾರೆ? ಈ ಲೋಪ ಎಲ್ಲ
ಮಾತಾಡಿದ್ದೀರಿ.
ನೀವು ಕೊಡಬೇಡಿ.
ರೆಕಾರ್ಡ್
ಅವರಿಗೆ
ನೋಡಿ, ಇಲ್ಲಿಗೆ ಚರ್ಚೆ ಮಾಡಿ ಇದಕ್ಕೆ ಪರಿಹಾರ ಸಿಕ್ಕುದಿಲ್ಲ.
ಎಲ್ಲಿ ಲೋಪ ಇದೆ ಎಲ್ಲ ಅವ್ರದ್ದು ಏನ್ ಲೋಪ ಇತ್ತು? ಏನಿತ್ತು ಲೋಪ ಮಾತಾಡಿ?
ಮುಂದಕ್ಕೆ ಹಾಕಿ ಆಚೆ ವಿಷಯನೂ ಎತ್ತಿದ್ದೀವಿ.
ಇರ್ಲಿ ಮಾರ, ನೀವು ನೋಡಿ, ನಾನ್ ಸುಮ್ ನೋಡಿ ಯತ್ನಾಳ್ ಅವ್ರೆ,
ಒಂದೇ ನಿಮಿಷ ನಾನು ಒಂದು
ಸನ್ಮಾನ್ಯ ಸಭಾಧ್ಯಕ್ಷರೇ,
ಯತ್ನಾಳ್ ಆಯ್ತು, ನಿಮ್ ಮಾತ್ ನೋಡಿ, ನಾನ್ ಮಾತಾಡ್ತೇನೆ. ಒಂದ್ ಸೆಕೆಂಡ್ ಕೂತ್ಕೊಳ್ಳಿ.
ಅದಕ್ಕೆ ಎತ್ತಂದವರು ಮುಖ ತೋರಿಸ್ತೀರಿ.
ಆಯ್ತು, ಒಂದ್ ಸೆಕೆಂಡ್ ಯತ್ನಾಳ್ ಅವ್ರೆ, ನೀವ್ ಯತ್ನಾಳ್ ಕೂತ್ಕೊಳ್ಳಿ ಈಗ.
ವಿರೋಧ ಪಕ್ಷದ ನಾಯಕರು ಮಾತಾಡಾಗರೆ ಕನಿಷ್ಠ ಅದು ಇರ್ಬೇಕಲ್ಲ.
ಆಯ್ತು, ಈಗ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ. ಈಗ ವಿಷಯ ಏನಂತ ಹೇಳಿದ್ರೆ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ನೋಡಿ ನೋಡಿ, ಅಲ್ಲ
ಒಂದೇ ಅದೇ ಅಲ್ಲ ತಾಳಪ್ಪ, ಒಂದೇ ಅದಕ್ಕೆ ಮುಂಚೆ ಒಂದೇ ನಿಮಿಷ ನಾನು ಒಂದೇ ನಿಮಿಷ ಸ್ಪೀಕರ್ ಸಾಹೇಬ್ರೆ, ಒಂದೇ ನಿಮಿಷ, ಒಂದೇ ನಿಮಿಷ ನೋಡಿ.
ಅಲ್ಲಿ ಯಾರು? ಮುನಿರಾಜ್, ಗರುಡಾಚಾರ್, ರಾಮಮೂರ್ತಿ ಕೂತ್ಕೊಳ್ಳಿ.
ನಾನು ಇಲ್ಲಿ ಕೂತ್ಕೊಳ್ಳಪ್ಪ ಒಂದ್ ನಿಮಿಷ, ಕೂತ್ಕೊಳ್ಳ ಒಂದ್ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ ಬರ್ತೀನಿ.
ನೋಡಿ ಅಧ್ಯಕ್ಷ ಬರ್ತೈತೆ ವಿರೋಧ ಪಕ್ಷ ನಾಯಕರದ್ದು.
ಇಲ್ಲಿ ರೂಲಿಂಗ್ ಪಾರ್ಟಿಯವರು ಇದ್ದಾರೆ, ನಾವು ಅಪೋಸಿಷನ್ ಇದ್ದೀರಿ, ಮಾಧ್ಯಮದವರು ಇದ್ದಾರೆ. ಇದು 15 ನಿಮಿಷದಿಂದ ಗಲಾಟೆ ನಡೀತಾ ಇದೆ.
ಅಧ್ಯಕ್ಷರೇ, ಅದ್ಯಾವ ದೊಡ್ಡ ವಿಚಾರ ಅಂತ ಇಷ್ಟೊಂದು ಸಮಯ ವೇಸ್ಟ್ ಮಾಡ್ತೀರಿ?
ಅದು ಸುಮಾರು 15 ಇರಪ್ಪ, ಒಂದೇ ನಿಮಿಷ.
ದೇಶದ
ನೀವು ಕೂತ್ಕೊಳ್ಳಿ, ಶಿವಲಿಂಗ ಅವ್ರೆ ಕೂತ್ಕೊಳ್ಳಿ,
ಪಾರ್ಟಿ ಸಂಸದ ಏನು ನೀನು
ಅವ್ರದ್ದು ಹಾಕೊಡ್ರಿ,
ನೀವು ಕೂತ್ಕೊಳ್ಳಿ.
ನ್ಯಾಯವಾಗಿಲ್ಲ ನೀನು.
ಹಾಕೊಡ್ರಿ ಅವ್ರದ್ದು.
ಆಯ್ತು, ಕೂತ್ಕೊಳ್ಳಿ ಈಗ ನೀವು.
ಏನಿಲ್ಲ ಸದನ ಇಲ್ಲಿ ಇದಕ್ ಬಂದಲ್ಲ, ಇಲ್ಲಿ ಚರ್ಚೆ ಮಾಡಕ ಬಂದಲ್ಲ.
ಸನ್ಮಾನ್ಯ ಅಧ್ಯಕ್ಷ, ಇವ್ರು ಈ ವರ್ತನೆ.
ಮಾಡ್ಬೇಕು, ಬಗೆಹರಿಸ್ಕೊಳ್ಬೇಕು. ನೀವು ಬಾಯ್ ಮಾಡಕ್ ಬಂದ್ರೆ ಗದ್ದಲ ಮಾಡಕ್ ಬಂದ್ರೆ ಹೆಂಗಾಗುತ್ತೆ?
ಕೂತ್ಕೊಳ್ಳಿ ಅವ್ರೆ.
ನೋಡಿ ಇಲ್ಲಿ
ಯಾಕೆ ಮಾತಾಡಿದ್ರಪ್ಪ?
ಯಾರ್ದು ಬೇಡ ತಡಾಕ್ರಿ,
ಏನ್ ಕೂತ್ಕೊಳ್ಳಲ್ಲ ನೀವು ಸುಮ್ಮನೆ ಎದ್ದು ಮಾತಾಡಿ ಕೂತ್ಕೊಳ್ಳಿ ಈಗ.
ಯಾರ್ದು ಅವ್ರದ್ದು ಬರ್ಲಿ ಬಿಡಿ. ಏನ್ ಯಾರು ನಿಮ್ದು ಬರ್ಲಿ ಬಿಡ್ರಿ,
ಅಲ್ಲಿ ನೋಡಪ್ಪ.
ನಿಮ್ದು ಬರ್ಲಿ ಬಿಡು.
ಆಯ್ತಪ್ಪ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳ.
ನಿಮ್ದು ಬರ್ಲಿ.
ಶಿವಲಿಂಗ ಅಶೋಕ್ ಅವ್ರೆ, ಆಯ್ತು, ನಾ ಹೇಳ್ತೇನೆ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ ಕೇಳಿ.
ತೆಗೀರಿ ಅತ್ತಗೆ
ಎಲ್ಲ ಕೂತ್ಕೊಳ್ಳಿ ಕೇಳಿ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ.
ನಿಮ್ದು ನಿಮ್ಮದ್ನು ಹಾಕ್ಯಳ್ರಿ.
ಎಲ್ಲ ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಅಬ್ಬ, ಕೂತ್ಕೊಳ್ಳಿ. ಯಾಕೆ ಮಾತಾಡ್ತೀವಿ ನೀವು ಸುಮ್ಮನೆ ಕೂತ್ಕೊಳ್ಳಿ. ಏನು ABCD ಕೂತ್ಕೊಳ್ಳಿ ಎಲ್ಲ.
ಶಿವ್ HK Patil ಸಾಹೇಬ್ರೆ.
ಈಗ ನೋಡಿ, ಇಲ್ಲಿ ಗಂಭೀರವಾದ ಚರ್ಚೆ ಇವತ್ತು ನಿಲುವಳಿ ಸೂಚನೆ ಬಗ್ಗೆ ನಡೀತಾ ಇದೆ. ನಡೀತಿರೋ ಸಂದರ್ಭ.